ಫ್ರೆಂಡ್ಸ್, gowdaragere ದೇವಸ್ಥಾನಕ್ಕೆ ಬಂದಿದ್ದೀವಿ. ಗೌಡ್ರಗೆರೆನಲ್ಲಿರೋ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ ಎಷ್ಟು ದೊಡ್ಡ ಸ್ಟ್ಯಾಚು ಇದೆ. ಇವತ್ತು ಗೌರ್ಮೆಂಟ್ ಹಾಲಿಡೇ, ಕ್ರಿಸ್ಮಸ್ ಡೇ ಆಗಿರೋದ್ರಿಂದ ಫುಲ್ ಜನ ಇದ್ದಾರೆ, ರಶ್ ಇದೆ. ನೋಡಿ ಎಷ್ಟು ದೊಡ್ಡದಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ನಂದೀಶ್ ಮೂರ್ತಿ ಕುಂದೂರು ಸಹ ಕುಟುಂಬದವರು ಇನ್ನೂರು ರೂಪಾಯಿ ಕಾಣಿಕೆ ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡಿದ್ದಾರೆ. ಸಂದೀಪ್ ಸಹ ಕುಟುಂಬ ನೂರು ರೂಪಾಯಿ ಕಾಣಿಕೆ ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡಿದ್ದಾರೆ. ಸಂದೀಪ್
ಎಷ್ಟೊಂದು ಉಪ್ಪು ಹಾಕಿದ್ದಾರೆ ನೋಡಿ ಇಲ್ಲಿ.
ಅನ್ನದಾಸೋಹದಲ್ಲಿ ಅನ್ನಪ್ರಸಾದ ಸೇವೆ, ಪ್ರಸಾದವನ್ನು ಸ್ವೀಕರಿಸಿ.
ಮೋಸ್ಟ್ಲಿ ಹರಿಸ್ಕೊಂಡು ಹಾಕಿರೋದು ಅನ್ಸುತ್ತೆ.
ಅನ್ನದಾಸೋಹದಲ್ಲಿ ಅನ್ನಪ್ರಸಾದ ಸೇವೆ.
ಅಲ್ಲ, ಇಲ್ಲೆಲ್ಲ ತೆಂಗಿನಕಾಯಿ ಏನಕ್ಕೆ ಕಟ್ಟಿದ್ದಾರೆ ಈ ಥರ?
ಅಮ್ಮ, ತೆಂಗಿನಕಾಯಿ ಕಟ್ಟೋದು ನಾನು ಹೇಳ್ತೀನಿ.
ಹಾಂ,
ಇವಾಗ ಸಮಸ್ಯೆ ನಿವಾರಣೆ ಆಗ್- ಸಮಸ್ಯೆ ನಿವಾರಣೆ ಮಾಡ್ಕೊಳಕ್ಕೆ ಈ ಏಳು ವಾರ ಕಾಯಿ ಕಟ್ತಾರೆ.
ಓಹೋ, ಏಳು ವಾರನೂ ಕಾಯಿ ಕಟ್ಟಬೇಕಾ ಇಲ್ಲಿ?
ಏಳು ವಾರನೂ ಕಾಯಿ ಕಟ್ಟಬೇಕು.
ಓಕೆ.
ಮತ್ತೆ ಅಮ್ಮ, ಮತ್ತೆ ಇದು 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 ಸ್ಟ್ಯಾಚು ಇದೆಯಲ್ಲ.
ಹಾಂ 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 ಫ್ರೆಂಡ್ಸ್, ಇವತ್ತು ತುಂಬ ರಶ್ ಇದೆ. ಕ್ಯೂಗೆ ಬಂದಿದ್ದೀನಿ ಇವಾಗ. ಸೊ gowdaragere ಚಾಮುಂಡೇಶ್ವರಿ ದೇವಸ್ಥಾನ ನೋಡಿ ಎಷ್ಟು ದೊಡ್ಡ ಸ್ಟ್ಯಾಚು. ಇವಾಗ ಮೇಲ್ಗಡೆ ಹೋಗಿ ದರ್ಶನ ಮಾಡಬೇಕು, ಬನ್ನಿ ಹೋಗೋಣ.
ರಮೇಶ್ ಕುಟುಂಬದವರು ಪಂಚ ಕಾಣಿಕೆ ಮುಖಾಂತರ ಸೇವೆ ಮಾಡಿದ್ರು.
ತುಂಬಾ ಚೆನ್ನಾಗಿದೆ. ಬಿಸಿಲು ಕೂಡ ಇಲ್ಲ ಇವತ್ತು, ವೆದರ್ ಪುಣ್ಯಕ್ಕೆ ಚೆನ್ನಾಗಿದೆ. ಆದ್ರೆ ಸ್ವಲ್ಪ ರಶ್ ಇದೆ, ಜನ ಜಾಸ್ತಿ ಇದ್ದಾರೆ. ಗೌರ್ಮೆಂಟ್ ಹಾಲಿಡೇ ಇವತ್ತು, ಕ್ರಿಸ್ಮಸ್ ಡೇ ಆಗಿರೋದ್ರಿಂದ. ಬನ್ನಿ ಹೋಗೋಣ, ಹತ್ರದಿಂದ ಚಾಮುಂಡೇಶ್ವರಿ ವಿಗ್ರಹ ನೋಡ್ಕೊಂಡ್ ಬರೋಣ. ಹಾ, ಎಷ್ಟು ರಾಶಿ ರಾಶಿ ಹಾಕಿದ್ದಾರೆ ನೋಡಿ, ಸಖತ್ ರಾಶಿ ರಾಶಿನೇ ಹಾಕಿದ್ದಾರೆ ತೆಂಗಿನಕಾಯಿ.
ಹ್ಮ್
ಇಲ್ಲೇನು ಗುಹೆ ತರ ಏನೋ ಇದೆಯಲ್ಲ ಇಲ್ಲಿ.
ಏನಿದೆ ಇದು ಒಳಗಡೆ?
ಐವತ್ತು ರೂಪಾಯಾ? ರಶ್ ಜಾಸ್ತಿ ಇದೆ, ಜನ ಇದ್ರೂ ಕ್ಯೂ ಮೂವ್ ಆಗ್ತಾ ಇದೆ ಫಾಸ್ಟಾಗಿ.
ಪೂಜೆ ಪುಸ್ತಕನ ಬೇಕಾಗಿಸ್ಬೇಕು.
ಕೀರ್ತಿ, ಬ್ಯಾಗ್ ನಿನ್ನ ಹತ್ರ ಇದೆ ಅಲ್ವಾ ನಿಂದು?
ಅವನ ಹತ್ರ ಇದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ರಾಶಿ ರಾಶಿ ತೆಂಗಿನಕಾಯಿ ಹರ್ಸ್ಕೊಂಡಿದ್ರೋರು ಅನ್ಸುತ್ತೆ, ಇಲ್ಲಿ ತಂದು ಹರಕೆ ತೀರ್ಸಿರೋದು, ಕೊಟ್ಟಿರೋದು.
ಅಮ್ಮ, ಅಲ್ಲಿ ಬಸ್ ಅಲ್ಲಿ ಬಸಪ್ಪ ಇದೆ ಅಲ್ಲಿ.
ಹಾ, ಎಷ್ಟೊಂದು ಹಾಕಿದ್ದಾರೆ, ರಾಶಿ ರಾಶಿ ತೆಂಗಿನಕಾಯಿ ಹಾಕಿದ್ದಾರೆ ಇಲ್ಲಿ.
ಕೌಂಟರ್ ಪಕ್ಕ ಪ್ರಸಾದ, ಕೊಬ್ಬರಿ ಮಿಠಾಯಿ, ಕೊಬ್ಬರಿ ಎಣ್ಣೆ, ಪ್ರಸಾದ ಕ್ಯಾಲೆಂಡರ್ ಎಲ್ಲ ವಿತರಣೆ ಮಾಡ್ತಾರೆ, ಪಡ್ಕೊಳ್ಳಿ.
ಇದು ಯಾವ ದೇವರು? ವರಹಸ್ವಾಮಿ. ವರಹಸ್ವಾಮಿ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಸುತ್ತ ಬೆಟ್ಟ ಗುಡ್ಡ ಥರ ಎಲ್ಲ ಮಾಡಿ.
ಫ್ರೆಂಡ್ಸ್, ಇದು ತುಂಬಾ ಪವರ್ಫುಲ್ ದೇವಸ್ಥಾನ. ಆರೋಗ್ಯ ಸಮಸ್ಯೆ ಇರೋರು ಮತ್ತು ಎದ್ದು ನಿಂತ್ಕೊಳ್ಳೋಕೆ ಕೂಡ ನಡೆಯೋಕ್ಕೆ ಕೂಡ ಆಗದೇ ಇರೋರು ಎಲ್ಲನೂ ಈ ದೇವಸ್ಥಾನಕ್ಕೆ ಬಂದು ಆರೋಗ್ಯನ ಸುಧಾರಿಸಿದ್ದಾರೆ. ಮತ್ತು ನಾಗದೋಷ, ಪಿತೃದೋಷ ಇರೋರು, ಮದುವೆ ಆಗದೇ ಇರೋರು, ಮಕ್ಕಳಿಲ್ಲದೆ ಇರೋರಿಗೂ ಎಲ್ಲ ಇಲ್ಲಿ ದೇವರು ತುಂಬ ಒಳ್ಳೇದು ಮಾಡಿದೆ ಅಂತ ಹೇಳ್ತಾರೆ. ಹಣಕಾಸಿನ ಸಮಸ್ಯೆ ಇರೋರು ಕೂಡ ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದು ಭಕ್ತಿಯಿಂದ ಬೇಡ್ಕೊಂಡು ಹರಕೆ ಹೊತ್ತರೆ ಇಲ್ಲಿ ಹಣಕಾಸಿನ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಈ ಚಾಮುಂಡೇಶ್ವರಿ ಪ್ರತಿಮೆ ಬಂದು ಅರವತ್ತು ಅಡಿಯಷ್ಟು ಎತ್ತರ ಇದೆ. ಸುಮಾರು ಒಂದು ಮೂವತ್ತೈದು ಸಾವಿರ ಕೆ ಜಿ ಇರುವಂಥ ತೂಕ ಇರುವಂಥ ಪಂಚಲೋಹದ ವಿಗ್ರಹ ಇದು. ಪಂಚಲೋಹ ಅಂದರೆ ಹಿತ್ತಾಳೆ, ತಾಮ್ರ, ಕಬ್ಬಿಣ, ಚಿನ್ನ, ಬೆಳ್ಳಿ ಇದೆಲ್ಲವನ್ನೂ ಸೇರಿಸಿ ಸೇರಿರೋದನ್ನು ಪಂಚಲೋಹ ಅಂತ ಹೇಳ್ತಾರೆ. ಇದನ್ನು ಭಕ್ತಾದಿಗಳೇ ತಮ್ಮ ತಮಗೆಷ್ಟು ಶಕ್ತಿ ಅನುಸಾರ ಇಲ್ಲಿ ಇದಕ್ಕೆ ಲೋಹಗಳನ್ನು ದಾನ ಮಾಡಿದ್ದಾರೆ. ಈ ದೇವಸ್ಥಾನ ಮತ್ತು ಈ ಚಾಮುಂಡೇಶ್ವರಿ ಅಮ್ಮನ ವಿಗ್ರಹನ ನಿರ್ಮಾಣ ಮಾಡೋಕ್ಕೆ ಸುಮಾರು ಒಂದು ಮೂರು ವರ್ಷಗಳ ಕಾಲಾವಧಿನೇ ತಗೊಂಡಿದ್ದಾರೆ. ಮತ್ತು ಈ ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹಕ್ಕೆ ಹದಿನೆಂಟು ಕೈಗಳಿದೆ. ಈ ಹದಿನೆಂಟು ಕೈಗಳಿಗೆ ಒಂದೊಂದು ಕೈಗಳಿಗೂ ಒಂದೊಂದು ಆಯುಧ ಇದೆ. ಈಗ ನೀವು ನೋಡ್ತಾ ಇರೋದು ಚಿಕ್ಕ ವಿಗ್ರಹ, ಚಾಮುಂಡೇಶ್ವರಿಯ ಮೂಲ ವಿಗ್ರಹ. ಮೊದಲು ಅದಕ್ಕೆ ಪೂಜೆ ಸಲ್ಲಿಸಿ ಮಂಗಳಾರತಿ ಮಾಡಿ ಮತ್ತೆ ಅದಾದ ನಂತರ ಹಿಂದಗಡೆ ಇರುವಂತಹ ದೊಡ್ಡ ಪ್ರತಿಮೆಗೆ ಪೂಜೆ ಸಲ್ಲಿಸ್ತಾರೆ. ನಾನು ಮೊದಲೇ ಹೇಳಿದಾಗೆ ತುಂಬಾ ಪವರ್ಫುಲ್ ದೇವಸ್ಥಾನ ಇದು. ಒಳ್ಳೆ ಒಂದು ವೈಬ್ಸ್ ಇರುವಂತಹ ಜಾಗ ಇಲ್ಲಿ.
ಹಾಂ, ಅರ್ಕೆ ಅರ್ಕೆ ಕಾಯಿ
ಇಲ್ಲಿ ತೆಂಗಿನಕಾಯಿ ಕಟ್ಟಿದಾರಲ್ಲ, ಏನಕ್ಕೆ? ಹರಕೆಕಾಯಿ ಇಲ್ಲೇ ತೊಗೊಂಡು ಕಟ್ಟೋದಾ? ಎಷ್ಟು ವಾರ ಕಟ್ಟಬೇಕು?
ಇಲ್ಲೇ ತಗೋಬೇಕು, ಇಲ್ಲೇ ಕಟ್ಟಬೇಕು. ಹಾಂ, ಮೂರು ವಾರ, ಐದು ವಾರ, ಏಳು ವಾರ.
ಎಷ್ಟು ವಾರ ಕಟ್ಟಬೇಕು? ಏಳು ವಾರ. ಅಷ್ಟರೊಳಗಡೆ ನಮ್ಮ ಕೆಲಸ ಆಗುತ್ತೆ.
ಏಳು ಏಳು ಮೂರು ಐದು ಏಳು
ಓಕೆ, ಅಷ್ಟರೊಳಗಡೆ ನಾವೇನು ಹರ್ಸ್ಕೊಂಡಿದ್ದೀವಿ ಅದಾಗುತ್ತೆ.
ಪಲ್ಲವಿ ಪಲ್ಲವಿ ಭವನ್
ಹೋ,
ಖಂಡಿತ.
ಮೆಡುಕೊಬ್ಲು ಕಾನು ಮುಖಾಂತರ ಅರ್ಚನೆ ಮಾಡಿದ್ದಾರೆ.
thank you sir.
ಬನ್ನಿ, ಲೈನ್ ನಿಂತ್ಕೊಳ್ಳಿ. ಯಾರೋ ಒಂದು ನಾಲ್ಕೈದು ಜನ ಕಾಯಿನವರು ಬರಪ್ಪ ನೀನು ಬರ್ತಂತ ಈಚೆಗೆ ಕಾಫಿ ಬರ್ಬರ್ತಂತ ಕೊಡುವ.
ಕಲ್ಪನಾ ಹಿರಿಯಣ್ಣ ಚಿತ್ತಾಪುರ ಪಾಳ್ಯ ಇವರು ಕುಟುಂಬದ ನೂರು ರೂಪಾಯಿ ಕಾನು ಮುಖಾಂತರ ಅರ್ಚನೆ ಮಾಡಿದ್ದಾರೆ.
ಹಾಂ, ಅಷ್ಟೇ. ನೀವು ಇಳೆ ತೆಗೆದು ಕೊಟ್ಬಿಡೋದು ದೇವ್ರಿಗೆ.
ಭೈರಪ್ಪ
ಅಲ್ಲಲ್ಲಿ ತೊಗೊಂಡೋಗಿ ಕಟ್ಟಬೇಕಾ ಅವರು?
ಹ್ಞೂ
ಓಕೆ.
ಭೈರಪ್ಪ ರೇಖಾ ಮಹೇಶ್ವರ
ಬನ್ನಿ, ಹಂಗೆ ಇರಿ.
ಹಾಂ
ಕುಟುಂಬದವರು
ಕಾಯಿನವ್ರಿಗೆಲ್ಲ ಇಟ್ಕೊಡ್ಬೇಕು.
ಹಾಂ,
ನೂರು ರೂಪಾಯಿ ಕಾನು ಮುಖಾಂತರ ಸಿಂಹ ಪಯಣ ಕೆಲಸಕ್ಕಾಗಿ
ಒಂದು ನಾಲ್ಕೈದು ಹಿಡ್ಕೊಂಡು ಸಾಕು.
ಸರಿ ಸರಿ.
ಕಾನು ಮುಖಾಂತರ ಅರ್ಚನೆ ಮಾಡಿದ್ದಾರೆ.
ಬರೋ ಬರೋ ಆದವ್ರು ಬರವ ಬರ್ರವ ಆದವರು.
ಸುಂದರಮ್ಮ ಚಂದ್ರಶೇಖರ್ ಮಿರ್ಜಾನ್ ಕುಟುಂಬದವರು ಸಿಂಹಕ್ಕೆ ಸಿಂಹದ ಪಂಚ ಸಿಂಹದ ಕೆಲಸಕ್ಕಾಗಿ ಕುಟುಂಬ ರೂಪಾಯಿ ಕಾನು ಮುಖಾಂತರ ಸೇವಿಕೆ ಮಾಡಿದ್ದಾರೆ.
ಹಾಂ, ಏನು ಬೇಡ, ಸಾಕು. ನಾ ತೊಳ್ಕೊಂಡು ಗಿಳ್ಕೊಂಡು ಏನು ಬೇಡ.
ಎಷ್ಟು ವಾರ ಅಂದರೆ ಮೂರು ವಾರ, ಏಳು ವಾರ.
ಮೂರು ಐದು ಏಳು.
ಎಲ್ಲ ವಿಚಾರ ಮಾಡ್ತಾರೆ, ಬೇಕಾದ್ರೆ ನೋಡ್ಕೋಬೋದು.
ಬರೋ ಬರೋ ಮುಖ್ಯ, ನೀನು ಹಿಡಿಬೇಡ, ನಾನು ಹಿಡ್ತೀನಿ ಇಲ್ಲಿ. ಬರೋ ಮುಖ್ಯ ನೀನು
ತೆಂಗಿನಕಾಯಿನವ್ರು ಇದ್ದಾರಲ್ಲ.
ಕ್ಷೇತ್ರದಲ್ಲಿ ಯಾರು ಹತ್ಕೊಳಬಾರ್ದು, ಅನ್ನ ವ್ಯವಸ್ಥೆ ಶ್ರೀರಂತವಾಗಿ ಊಟದ ವ್ಯವಸ್ಥೆ ಇರ್ತದೆ.
ಕೊಡೋ ಇಲ್ಲ. ಫಸ್ಟು ನನ್ನ ಕೈ ಕಾಯಿ ಕೊಡು, ಆಮೇಲೆ ಮಂಗಳಾರತಿ ತಗೋ. ಹಿಡ್ಕೋ ಅಲ್ಲಿ ಕ್ಯಾಮ್ರಾ ಮುಂದೆ. ಹ್ಞೂ, ಹಂಗೆ ಕೊಡ್ತಾ ಇದ್ದೀನಿ, ಹಿಡ್ಕೋ ಅಲ್ಲಿ. ಹ್ಞೂ, ಹಂಗೆ ನಗ್ನಗ್ತಾ ಇಟ್ಕೋಬೇಕು.
<laughs>
ಬರುವ ಬರ ಬರುವ.
Okay sir. Friends ನೋಡಿ, ಮೇಲ್ಗಡೆಯಿಂದ ಎಷ್ಟೊಂದು ತೆಂಗಿನಕಾಯಿ ರಾಶಿ ಎಲ್ಲ ಹೆಂಗೆ ಕಾಣಿಸ್ತಾ ಇದೆ.
ದರ್ಶನ ಬರುವಂತವರು ಪೂಜೆಗೆ ಎಡಭಾಗದಿಂದ ಸೈಡಿಗೆ ದರ್ಶನ ಮಾಡ್ಕೋಬೇಕು. ಪೂಜೆ ಮಾಡಿಸುವಂತವರು ಕಾಲು ಬೀಳ್ತೀಯ, ಬಿದ್ದೋಗ್ತೀಯ ಅಷ್ಟೇ.
ದರ್ಶನಕ್ಕೆ ಬರುವಂಥವ್ರು, ವಿಭೂತಿ ಮಾಡಿಸುವಂಥವ್ರು ಎಲ್ಲ ಲೈನ್ ಬಂದು ತಮ್ಮ ತಮ್ಮ ಸೇವೆನ ದೇವಿಗೆ ಅರ್ಪಿಸಬೇಕು. ಅನ್ನದಾಸೋಹದಲ್ಲಿ ಊಟದ ವ್ಯವಸ್ಥೆ ಇದೆ. ಗುಂಡಮ್ಮ Ankammayya ಕುಟುಂಬದವರು ಇನ್ನೂರು ರೂಪಾಯಿ ಕಾರ್ಡ್ ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡಿದ್ದಾರೆ.
I mean water fountain ಇಲ್ಲಿ ಆನ್ ಮಾಡ್ತಾರೆ ಅನ್ಸುತ್ತೆ. ಸಾಯಂಕಾಲ ರಾತ್ರಿ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಇಲ್ಲೆಲ್ಲಾನು. ಸೊ ಈಗ ಆಲ್ರೆಡಿ ಸಾಯಂಕಾಲ ಐದು ಗಂಟೆ ಆಗೋಗಿದೆ. ಸಖತ್ ರಾಶಿ ತೆಂಗಿನಕಾಯಿ ಇದೆ ಫ್ರೆಂಡ್ಸ್ ಇಲ್ಲಿ ನೋಡಿ. ಜನ ರಾಶಿ ರಾಶಿ ಹಾಕಿದ್ದಾರೆ ಹರಿಸ್ಕೊಂಡು. ದೊಡ್ಡ ಬೆಟ್ಟನೇ ಇದೆ ಅನ್ಬೇಕಿಲ್ಲಿ ತೆಂಗಿನಕಾಯಿದು. ನೋಡಿ ಇಲ್ಲಿ ಕೆಳಗಡೆ ಎಷ್ಟೊಂದಿದೆ. ಇದನ್ನೆಲ್ಲ ಏನು ಮಾಡ್ಕೊತಾರೋ ಗೊತ್ತಿಲ್ಲ ಆಮೇಲೆ.
ಈ ಕೂಡ
ಇಲ್ಲಿ ಒಂದು ಬಸವಣ್ಣ ಕೂಡ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಕಳೆಯಾಗಿದೆ. ಇಲ್ಲಿ ಕೂಡ ಭಕ್ತಾದಿಗಳು ಅವರ ಪ್ರಶ್ನೆಗಳನ್ನ ಕೇಳಿ ಬಸವಣ್ಣನಿಗೆ ಕಾಲು ಕೇಳ್ತಾರೆ. ಸೊ ಇದು ಅಷ್ಟು ನಮಗೆ ಧೈರ್ಯ ಇಲ್ಲ ನಮಗೆ. ಸೊ ಹಾಗಾಗಿ ನಾನು ಮಾಡೋಕ್ಕೆ ಹೋಗಲಿಲ್ಲ, ಬರೀ ಮುಟ್ಟಿ ನಮಸ್ಕಾರ ಮಾಡಿಕೊಂಡೆ ಅಷ್ಟೇ. ಇಲ್ಲಿ ಇವ್ರದೇ ಒಂದು ಬಸ್ ಇದೆ. ಸೊ ಆ ಬಸ್ನಲ್ಲಿ ಬಸವಣ್ಣನ ಕರ್ಕೊಂಡು ಹೋಗ್ತಾರೆ ಭಕ್ತಾದಿಗಳು. ಮನೆ ಓಪನ್ಗೆ ಅಥವಾ ಯಾವುದೇ ರೀತಿ ಸಮಾರಂಭಕ್ಕೆ ಮನೆಗೆ ಕರೆಸ್ಕೊಬೋದು. ನೋಡಿ ಎಲ್ಲ ನಮಸ್ಕಾರ ಮಾಡ್ತಾ ಇದ್ದಾರೆ. ಸುಂದರವಾದ ರಥ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ವಾರಕ್ಕೆ ಒಂದ್ಸತಿ ಅಥವಾ ಎರಡು ಸತಿ ಹಬ್ಬಗಳಲ್ಲಿ ದೇವರಿಗೆ ಮೆರವಣಿಗೆ ಮಾಡ್ತಾರೆ ಅನ್ಸತ್ತೆ ಫ್ರೆಂಡ್ಸ್. ನೋಡಿ ಅಲ್ಲಿ ತೆಂಗಿನಕಾಯಿನಲ್ಲಿ ದೇವರ ಹತ್ರ ಇಟ್ಟು ಪೂಜೆ ಮಾಡಿಸ್ಕೊಂಡು ಹರಕೆ ತೀರಿಸೋರು ಇಲ್ಲಿ ಬಂದು ಪ್ರದಕ್ಷಿಣೆ ಹಾಕಿ ಇಲ್ಲಿ ಕಟ್ತಾರೆ. ನೋಡಿ ಇಲ್ಲೆಲ್ಲ ಜನ ತೆಂಗಿನಕಾಯಿ ಹರಕೆನ ಇಟ್ಕೊಂಡು ಇಲ್ಲಿ
ದರ್ಶನ ಬರುವಂಥವ್ರು, ಮೊಟ್ಟೆಗೆ ಸೇವೆ ಕೊಡುವಂಥವ್ರು, ವಿಭೂತಿ ಮಾಡಿಸುವಂಥವ್ರು ಎಲ್ಲ ಲೈನ್ ಬಂದು ತಮ್ಮ ತಮ್ಮ ಸೇವೆನ ದೇವರಿಗೆ ಅರ್ಪಿಸಬೇಕು.
ಇಲ್ಲಿ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ ಜನ ಎಲ್ಲ.
ಎಲ್ಲ ಭಕ್ತಾದಿ ಒಂದೇ ಅನ್ನದಾಸೋಹದಲ್ಲಿ ನಿತ್ಯ ನಿರಂತರವಾಗಿ ಅನ್ನ ಪ್ರಸಾದ ಇದೆ.
ಇಲ್ಲಿ ಅರ್ಪಿಸ್ತಾರೆ ಇಲ್ಲಿ ದೇವರಿಗೆ.
ಪ್ರಸಾದವನ್ನ ಸ್ವೀಕರಿಸಿ. ಹೆಣ್ಮಕ್ಳುಗಳು ಒಡವೆ ಹಾಕೊಂಡಿರ್ತೀರ, ಅದ್ರ ಬಗ್ಗೆ ಹೆಚ್ಚು ಗಮನ ಇರಬೇಕು. ಮೈ ತುಂಬ ಚೆನ್ನಾಗಿ ಹಾಕೊಳ್ಳಿ, ಯಾವುದೇ ಕಸಾಲಕ್ಕೆ ಹಾಕೊಳ್ಳೋದು ನೋಡ್ಕೋಬಾರ್ದು.
ನೋಡಿ ಎಲ್ಲರೂ ತಂದಿಲ್ಲಿ ದೇವರಿಗಲ್ಲಿ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಪ್ರದಕ್ಷಿಣೆ ಹಾಕಿ ಇಲ್ಲಿ ಒಳಗಡೆ ಹೋಗಿ ಕಟ್ತಾರೆ.
ಸರದಿ ಸಾಲುವಾಗಿ ದಯವಿಟ್ಟು ಮಾಡ್ಕೊಳ್ಳಿ.
ಇಲ್ಲಿ ಒಂದು ಬಸವಣ್ಣನ ಸ್ಟ್ಯಾಚು ಇದೆ. ಅಂದರೆ ಈಗ ಬಸವಣ್ಣ ನೀವು ನೋಡಿದ್ರಲ್ಲ ವಿಡಿಯೋದಲ್ಲಿ, ಅದಕ್ಕೆ ಹಿಂದೆ ಇದ್ದಂಥ ಬಸವಣ್ಣ ಅದು ತೀರ್ಕೊಂಡ ಮೇಲೆ ಅದರ ಸಮಾಧಿನ ಇಲ್ಲಿ ಮಾಡಿ ಸೊ ಇಲ್ಲಿ ಪೂಜೆ ಕೂಡ ಸಲ್ಲಿಸ್ತಾರೆ.
ಯಾವ ಕಟ್ತಾ ಇದ್ದೀರಾ?
ಒಂದು ಅವಕಾಶ ಮೀಸಲು ನಮ್ಮ ಪರಂಪರೆ ಅನ್ನುವಂತ ಮಾಡಕ್ಕಿದ್ದಾರೆ. ಮೀಸಲು ಒಂದು ಅವಕಾಶ ಮೀಸಲು ನೋಡಿ ಹಾಗಾದ್ರೆ ಮುಟ್ಟಿಗೆ ಮೂರು ಜನ ಬರ್ತಾರೆ.
ಹೋಗೋಣ ಒಳಗೆ. ಓ, ಇಲ್ಲಿ ಮೂಲ ವಿಗ್ರಹ ಇರೋದು ಅನ್ಸುತ್ತೆ. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ, ಶ್ರೀ ಕ್ಷೇತ್ರ gowdaragere gowdaragere. ಇಲ್ಲಿ ಒಂದು ಬಸವಣ್ಣಂದು ಜಸ್ಟ್ ಒಂದು ಸ್ಟ್ಯಾಚು ಇದೆ ಅಷ್ಟೇ ಇಲ್ಲಿ. ಅಲ್ಲಿ ನಿಜವಾದ ಬಸವಣ್ಣ ಇದ್ದಿದ್ದು ನೋಡಿ. ಇಲ್ಲೆಲ್ಲ ಕಟ್ತಾ ಇದ್ದಾರೆ ಜನ ಇಲ್ಲೇನೆ.
ಓ, ಇದೆಲ್ಲ ಬೇರೆ ಕಡೆ ಇದೆಯಪ್ಪ ಇದು.
ಅಲ್ಲ, ಇಲ್ಲಿ ಕಟ್ತಾ ಇದ್ದಾರಲ್ಲ ಇಲ್ಲಿ. ಇಲ್ಲಿ ತಂದು ಇಲ್ಲಿ ಹರಕೆ ತೀರಿಸೋದು, ಇಲ್ಲಿ ತೆಂಗಿನಕಾಯಿ ಕಟ್ಟೋದು ಅನ್ಸುತ್ತೆ. ಫುಲ್ ತೆಂಗಿನಕಾಯಿಗಳೇ ಇದೆ ನೋಡಿ ಇಲ್ಲೆಲ್ಲ. ಇಲ್ಲಿ ಕಟ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಫುಲ್ಲು ಬರೀ ಅದೇ ಇದೆ ಇಲ್ಲಿ ತೆಂಗಿನಕಾಯಿಗಳೇನೆ. ಫ್ರೆಂಡ್ಸ್, ಇಲ್ಲಿ ಅನ್ನದಾಸೋಹ ಕೂಡ ಪ್ರತಿ ದಿನ ಕೂಡ ಇಲ್ಲಿ ಮಾಡ್ತಾರೆ. ಅದನ್ನೇ ಈಗ ಅನೌನ್ಸ್ ಮಾಡ್ತಾ ಇರೋದು. ನೀವು ವಿಡಿಯೋದಲ್ಲಿ ನೋಡಿರ್ಬೋದು. ನಿಮ್ಮ ಮಕ್ಕಳನ್ನು ಎಲ್ಲರನ್ನೂ ಕರ್ಕೊಂಡು ಊಟ ಮಾಡಿಕೊಂಡು ಹೋಗಿ ಅಂತ ಪ್ರತಿ ದಿನ ಕೂಡ ಇಲ್ಲಿ ಅನ್ನದಾಸೋಹ ಕೂಡ ನಡೆಯುತ್ತೆ. ಇಲ್ಲಿ ಸುತ್ತಮುತ್ತ ಕೂಡ ತುಂಬ ತೋಟಗಳು ಮತ್ತು ಹೊಲ ಗದ್ದೆಗಳೇ ಇರೋದ್ರಿಂದ ಇಲ್ಲಿ ವಾತಾವರಣ ತುಂಬ ಪ್ರಶಾಂತವಾಗಿದೆ. ಇವತ್ತು ಸ್ವಲ್ಪ ರಶ್ ಇತ್ತು ಅಷ್ಟೇ. ನೀವು ಒಂದ್ಸತಿ ಭೇಟಿ ಮಾಡಿ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿಂದ ಬರ್ತಾ ಬೇವೂರಲ್ಲಿ ಶ್ರೀ ಆದಿ ಉಡಿಸಲಮ್ಮನವರ ಸನ್ನಿಧಿ ಅಂತ ಒಂದು ದೇವಸ್ಥಾನ ಇದೆ. ಇದು ಕೂಡ ತುಂಬ ಪವರ್ಫುಲ್ಲು. ಬನ್ನಿ ಹೋಗೋಣ ಈ ದೇವಸ್ಥಾನಕ್ಕೆ, ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಎಷ್ಟೊಂದು ಸುತ್ತ ತೋಟಗಳಿದೆ. ಇದೇ ದೇವಸ್ಥಾನ ನಮ್ಮ ನಾನು ನಮ್ಮ ಅತ್ತೆ ಮಾವ ಬಂದಿದ್ದು,
ಹ್ಞೂ.
ಸುಧಾ ಆಂಟಿನೂ ಕರ್ಕೊಂಡು.
ಮಾತೆ ಒಳ್ಳೇದು ಮಾಡೋ ಅಷ್ಟೇ.
ಇದು ಕೂಡ ತುಂಬ ಸತ್ಯವಾದ ಇದು ಫ್ರೆಂಡ್ಸ್, ಇದು ಇದ್ದೇ ದೇವಸ್ಥಾನ. ಈ ದೇವರು ಕೂಡ ಇಲ್ಲೂ ನಾವು ಇಲ್ಲಿ ಅರ್ಚಕರು ಪೂಜಾರಿಯರು ಯಾರು ಇರೋದಿಲ್ಲ, ಪೂಜೆ ಮಾಡೋರು ಅರ್ಚಕರು ಅಂತ ಯಾರೂ ಇರಲ್ಲ. ನಾವೇ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಬೇಕು. ಅರ್ಶಿನ ಕುಂಕುಮ ಹೂವು ಕರ್ಪೂರ ಗಂಧದ ಕಡ್ಡಿ ಎಲ್ಲ ತಂದು ದೇವರಿಗೆ ಪೂಜೆ ಮಾಡ್ಕೊಂಡು ಹೋಗಬೇಕು ಪೂಜೆ ಮಾಡ್ಕೊಂಡು ಹೋಗಬೇಕು. ಈ ದೇವಸ್ಥಾನದಲ್ಲಿ ಇಲ್ಲಿ ಅರ್ಚಕರು ಅಂತ ಯಾರೂ ಇರಲ್ಲ, ನಾವೇ ಸ್ವತಃ ಪೂಜೆ ಮಾಡ್ಕೊಂಡು ಹೋಗಬೇಕು. ನೋಡಿ, ಇಲ್ಲಿ ನಾವೇ ಮಂಗಳಾರ ಮಂಗಳಾರತಿ ನಾವೇ ಮಾಡ್ತಾ ಇರೋದು.
ಫ್ರೆಂಡ್ಸ್, ಇದು ಕೂಡ ಬೇವೂರಿನಲ್ಲಿ ಇರೋದು. ನಾವು ಗೌಡರಗೆರೆ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಇದು ಕೂಡ ತುಂಬಾ ಪವರ್ಫುಲ್ ದೇವಿ ಇದು ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ವಂತೆ. ಮೂರ್ನಾಲ್ಕು ಸರ್ತಿ ಬಾಗಿಲನ್ನ ಹಾಕ್ಸಿದ್ದಾರೆ, ಆದ್ರೂ ದೇವಿಗೆ ಈ ಬಾಗಿಲನ್ನ ಮುರಿದಾಕ್ಬಿಡ್ತಾರಂತೆ. ಜನಗಳು ಆರಾಮಾಗಿ ಬಂದು ಯಾವಾಗಲೂ ತೆಗೆದಿರಲಿ ದೇವಸ್ಥಾನ, ಜನನೇ ಬಂದು ಸ್ವತಃ ಪೂಜೆ ಮಾಡ್ಕೊಂಡು ಹೋಗಲಿ ಅಂತ.
ಶಿರಾಟ ಹೇಳಿದ್ದು ದೇವರು ನಾವು ಪೂಜೆ ಮಾಡಿದ್ರೆ ದೇವ್ರು ನಮ್ಗೆ ಒಲಿತಾನಂತ.
ನೋಡಿ ಎಷ್ಟು ಹಸಿರಾಗಿದೆ ಇಲ್ಲೆಲ್ಲ. ಸಾಯಂಕಾಲ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಹೆಂಗಿದ್ರು ಚಳಿಗಾಲ ಆಗಿರೋದ್ರಿಂದ ಇವತ್ತು ಬೆಳಗ್ಗೆಯಿಂದ ಬಿಸಿಲೇ ಇರಲಿಲ್ಲ. ನೋಡಿ ಎಷ್ಟು ಹಸ್ ಹಸಿರಾಗಿದೆ ಇಲ್ಲಿ ಗಿಡಗಳೆಲ್ಲನೂ. ಇಲ್ಲಿ ಹೊಲ ಇದು, ಈ ದೇವಸ್ಥಾನದ ಎದುರುಗಡೆನೇ ಹೊಲ ಇದೆ. ಇದು ಬೇವೂರಲ್ಲಿ ಬರುತ್ತೆ ಫ್ರೆಂಡ್ಸ್. ಇದು ದೇವಸ್ಥಾನ ತುಂಬ ಸತ್ಯವಾದ ದೇವರು. ಭಕ್ತಿಯಿಂದ ಅಂದ್ಕೊಂಡ್ರೆ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಚನ್ನಪಟ್ಟಣದಲ್ಲಿ ಅವರೆಕಾಯಿ ಫೇಮಸ್ಸು. ಸೊ ಅವರೆಕಾಯಿ ತಗೊಳ್ಳೋಣ ಅಂತ ಇಲ್ಲಿ ಸ್ಟಾಪ್ ಮಾಡಿದ್ದೀವಿ. ನೋಡಿ ರಾಶಿ ರಾಶಿ ಹಾಕೊಂಡಿದ್ದಾರೆ. ಜಾಗ ಬಿಡಮ್ಮ ಒಂಚೂರು. ತಗೊಂಡ್ರಾ? ತಗೊಂಡ್ರು ತಗೊಂಡ್ರು. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಗೌಡ್ರಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ. ಇದು ಈ ದೇವಸ್ಥಾನ ತುಂಬಾ ಯಾರಿಗೂ ಅಷ್ಟು ಗೊತ್ತಿಲ್ಲ. ಈ ಕಡೆ ಬಂದರೆ ಬೇವೂರಿನಲ್ಲಿ ಖಂಡಿತ ಈ ದೇವಸ್ಥಾನಕ್ಕೂ ಕೂಡ ಭೇಟಿ ಮಾಡಿ. ತುಂಬಾ ಪವರ್ಫುಲ್ ದೇವರು ಇದು. Thank you so much for watching.